ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನು ನಾಳೆಯ ದಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಗಜೇಂದ್ರಗಡ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಕಲಾಲ್ ಅವರು ಹಾಗೂ ನಮ್ಮ ತರುಣದ ಅನುರಾಗ್ ಚಿನ್ವಾಲ್ ಅವರು, ನಮ್ಮ ಮಾಂತೇಶ್ ಅಂಗಡಿಯವರು ಈ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆಯ ಅಂಗವಾಗಿ ನಾಳೆ ಇಲ್ಲೇ ಮುಂದೆ ಆ ಪ್ರತಿಷ್ಠಾಪನೆವಾಗಿರ್ತಕ್ಕಂಥ ಗಣಪತಿಯ ಮುಂದ್ಗಡೆನೆ ನಾಳೆ ವೇದಮೂರ್ತಿ ಮಲ್ಲಯ್ಯ ಪೂಜಾ ಸ್ವಾಮಿಗಳವರ ನೇತೃತ್ವದಲ್ಲಿ ಗಣಹೋಮ, ಅಂದರೆ ನಾಳೆಗೆ ಸಂಕಷ್ಟಿ ಇರುವುದರಿಂದ ನಮ್ಮ ಲೋಕ ಕಲ್ಯಾಣಾರ್ಥವಾಗಿ ದೇಶಕ್ಕಾಗಿರ್ಬೋದು, ನಮ್ಮ ರಾಜ್ಯಕ್ಕಾಗಿರ್ಬೋದು, ನಮ್ಮ ಎಲ್ಲ ಸನಾತನ ಧರ್ಮದ ಹಿಂದೂ ಧರ್ಮದ ಅವರಿವರು ಅನ್ನದೇನೆ ಎಲ್ಲ ನಮ್ಮ ಸಮಾಜದ ಹಿಂದೂ ಧರ್ಮಕ್ಕೆ ಒಳ್ಳೆಯದಾಗಲಿ, ಯಾವುದೇ ಕೆಟ್ಟ ಕಣ್ಣದಾಗಲಿ ಅಥವಾ ಯಾವುದೇ ಒಂದು ಒಳ್ಳೆಯ ವಿಚಾರಾರ್ಥವಾಗಿ ಬೆಳಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿರ್ತಕ್ಕಂಥ ಅದಕ್ಕೆ ನಾಳೆ ಬೆಳಿಗ್ಗೆ ಸುಮಾರು ಒಂದು 10 ಗಂಟೆಗೆ ಪ್ರಾರಂಭ ಆಗ್ತದೆ ಗಣಹೋಮ. ಈ ಗಣಹೋಮ ವಿಶೇಷವಾಗಿ ಏನಪ್ಪ ಅಂತಂತಂದ್ರೆ, ಮೊದಲು ನಾವು ಪೂಜೆ ಮಾಡುವಂಥದ್ದು ವಿಘ್ನ ನಿವಾರಕ, ಯಾವಾಗಲೂ ವಿಘ್ನ ವಿನಾಶಕ ಅಂತಲೇ ಕರಿತೇವೆ. ಅದನ್ನು ಸಂಕಷ್ಟಿಯ ವಿಶೇಷವಾಗಿ ನಾಳೆ ಮಾಡೋದ್ರಿಂದ ಸಂಕಷ್ಟಿಯ ದಿನ ಯಾರು ತಮ್ಮ ತಪೋಕಲ್ಪನೆಗಳನ್ನು ಮನಸ್ಸಿನಲ್ಲಿ ಸಾಕಷ್ಟು ಅಂದ್ಕೊಂಡಿರ್ತಾರೋ ಅಥವಾ ಏನೋ ಆಗಬೇಕು, ಒಳ್ಳೆ ವಿಚಾರ ಕೆಲಸಗಳಾಗಬೇಕು ಅಂಥವ್ರಿಗೆ ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಮತ್ತು ವಿಶೇಷವಾದ ದಿನ. ಅದಕ್ಕೆ ನಾವು ನಾಳೆ ಸಂಕಷ್ಟಿಯ ದಿನ ಇರೋದರಿಂದ ಗಣಹೋಮ ಮಾಡ್ತಕ್ಕಂಥದ್ದು ನಿಶ್ಚಯ ಆಗಿರ್ತಕ್ಕಂಥದ್ದು. ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನಾ ಅಂಗವಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಲೋಕ ಕಲ್ಯಾಣಾರ್ಥವಾಗಿ ಯಾವಾಗಲೂ ನಾವು ಹಿಂದೂಗಳ ಒಳ್ಳೆಯದಾಗಲಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳುವಂಥ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ಸಾಬೀತು ಮಾಡೋಕ್ಕೋಸ್ಕರವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊತಾ ಇದ್ದೀವಿ. ಅದಕ್ಕೆ ನಾಳೆ ಗಣಹೋಮ ಇರೋದರಿಂದ ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಇನ್ನು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಯಾವುದೇ ಪೂಜೆಗಳಿರಲಿ, ಭಗವಂತ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನಮಗೆ ಆ ಆಶೀರ್ವಾದ ಆಗಬೇಕು ಅಂದ್ರೆ ಫ್ರೀಯಾಗಿ ಆಗಬಾರ್ದು ಅಂತ ಹೇಳುವಂಥದ್ದು ಇರ್ತದೆ. ಅದಕ್ಕೋಸ್ಕರವಾಗಿ ಗಣಹೋಮಕ್ಕೆ ಎಷ್ಟೇ ಜನ ಬರಲಿ, ಯಾವುದೇ ಅದಕ್ಕೆ ಇದಿಲ್ಲ, ಲೆಕ್ಕ ಇಲ್ಲ. ಅದಕ್ಕೆ 301 ರೂಪಾಯಿ, 301 ರೂಪಾಯಿಗಳನ್ನು ಹೋಮಕ್ಕೆ ಕೂಡ್ಲಿಕ್ಕೋಸ್ಕರ ಆ ಹೋಮಕ್ಕೆ ಏನು ಅಲ್ಲಿ ಕೂಡ್ತೀವೋ ಅವ್ರ ಹೆಸರಲ್ಲಿ ಸಂಕಲ್ಪ ಮಾಡ್ತದೆ. ಆ ಸಂಕಲ್ಪ ಆಗೋದ್ರಿಂದ ಅವರಿಗೆ ಒಳ್ಳೆಯದಾಗಲಿ, ಅವರ ಅಭಿಲಾಷೆಗಳು ಈಡೇರಲಿ, ಅವರಿಗೆ ತಮಗೇನು ಅಂದ್ಕೊಂಡಿರ್ತಾರೋ ಅದನ್ನು ಅವರಿಗೆ ಒದಗುವಂತ ಆಗಲಿ ಅನ್ನೋಗೋಸ್ಕರವಾಗಿ ಈ ಗಣಹೋಮವನ್ನು ನಾಳೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಸಾರ್ವಜನಿಕರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ವಿಶೇಷವಾಗಿ ನಿಂತು ತಾವು ಕೂಡ ಇದರಲ್ಲಿ ಬರೀ ಆ ಸಂಘಟನೆ ಒಂದೇ ಅಲ್ಲ, ಇವತ್ತು ಯಾವುದೇ ಸರ್ವಧರ್ಮ ಹಿಂದೂಗಳೆಲ್ಲರೂ ಬಂದು ತರುಣರಿರಲಿ, ಯುವತಿಯರಿರಲಿ, ನಮ್ಮ ಅಕ್ಕ ತಂಗಿಯರ ರಕ್ಷಣೆ ಮಾಡ್ತಕ್ಕಂಥ ಬಲಾಢ್ಯ ಅಂತ ಇರ್ತಕ್ಕಂಥ ಈ ಒಂದು ಸಂಘಟನೆ, ಅದಕ್ಕೆ ಅವರೂ ಕೂಡ ಇಲ್ಲಿ ಬಂದು ನಿಂತು ಮಾತೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಜೇಂದ್ರಗಡದ ನಗರದ ಎಲ್ಲ ಸರ್ವಧರ್ಮದ ಸನಾತನ ಧರ್ಮದ ಶಕ್ತಿಗಳು ನಾಳೆ ಒಂದಾಗಲಿ, ನಾವೆಲ್ಲ ಒಂದು ಅಂತ ತೋರಿಸುವಂಥ ಕಾರ್ಯಕ್ರಮ ಗಣಹೋಮ ಆಗಲಿ ಅಂತೇಳಿ ನಾ ಬಯಸಿ ನಾಳೆ ಎಲ್ಲರಿಗೂ ಸ್ವಾಗತ ಕೋರ್ತೇನೆ. ಅದಕ್ಕೆ ನಾಳೆ ಕಾರ್ಯಕ್ರಮ ಯಶಸ್ವಿ ಮಾಡೋಣ, ಎಲ್ಲರೂ ಕೂಡ ಬನ್ನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಆಮೇಲೆ ಈ ಗಣಹೋಮಕ್ಕೆ ವಿಶೇಷವಾಗಿ ಹೇಳಿದೆ ನಾನು ಆಗಲೇ, ಅದನ್ನೇ ಹೇಳಿದ ಹಾಗೆ ಯಾರು ಇದರಲ್ಲಿ ತಮ್ಮ ಏನು ಪ್ರಾರ್ಥನೆ ಸಲ್ಲಿಸುವಂಥದ್ದು ಇರ್ತದೋ ಅದು ಇಲ್ಲಿ ಬಂದು ನೀವು ಕುತ್ಕೊಳ್ಬೇಕು ಅಂತಂದ್ರೆ ನಮ್ಮ ಸಂಘಟನೆಕಾರರಲ್ಲಿ ನಮ್ಮ ರವಿ ಕಲಾಲ್ ಅವರು ಇರ್ತಾರೆ, ಅಥವಾ ನಾವು ಇರ್ತೇವೆ, ವಿಶ್ವನಾಥ್ ಕುಷ್ಟಗಿ ಅಂತ ಇರ್ತಾರೆ, ಇಲ್ಲ ಅನುರಾಗ್ ಚಿನ್ವಾಲ್ರ ಅಂತ ಇರ್ತಾರೆ, ನಮ್ಮ ಪ್ರಸಾದ್ ಬಡಿಗೇರು ಇರ್ತಾರೆ, ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ತಮ್ಮ ಹೆಸರನ್ನು ನೋಂದಾಯಿಸಿ ಅದಕ್ಕೆ 301 ರೂಪಾಯಿ ಅಂತ ಮಾಡಿದ್ದೇವೆ. ಅದಕ್ಕೆ ವಿಶೇಷವಾಗಿ ಆ ನೋಂದಾಯಿಸಿ, ಆ ನೋಂದಾಯಿಸಿದಲ್ಲಿ ಬೇಗ ಆಗ್ತದೆ, ಅನುಕೂಲ ಆಗ್ತದೆ. ಅದಕ್ಕೆ ಯಾರೇ ಇದ್ದರೂ ಇಲ್ಲಿ ಬಂದು ಮುಂಚಿತವಾಗಿ ನೋಂದಾಯಿಸಿ ಆ ಗಣಹೋಮಕ್ಕೆ ಪ್ರಾಪ್ತರಾಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.